ಮತ್ತೇನಾಗ್ಯಾನ್ರಿ?
ಪಾರ್ವತಿಗೆ ಪತಿಯಾದಿ, ಪರದೇಶಿಗೆ ಗತಿಯಾದಿ, ಪರಮ ಭಕ್ತರ ಜೊತೆಯಾದಿ, ಪರ್ತಾರ ಪರಮೇಶ್ವರ. ಹೌದು ತಂದೆ ಪರ್ತಾರ ಪರಮೇಶ್ವರ. ಸೃಷ್ಟಿ ಒಡೆಯ ಚಾಲಕನಾದಿ, ನಿಷ್ಠಿವಂತರ ಪಾಲಕನಾದೆ, ಅಷ್ಟಾದಶದ ಮಾಲಕನಾದೆ, ಜಗದೀಶ್ವರ ಸತ್ಯ ಜಗದೀಶ್ವರ. ತ್ರಿಪುರ ಸಂಹಾರ ಮಾಡಿದಿ, ತ್ರಿಶೂಲ್ ಕೈಯಾಗ ಹಿಡದಿದಿ, ತ್ರಿಪುರ ಸಂಹಾರ ಮಾಡಿದಿ, ತ್ರಿಶೂಲ್ ಕೈಯಾಗ ಹಿಡದಿದಿ, ತ್ರಿಪುರ ಸಂಹಾರ ಮಾಡಿದಿ, ತೃತೀಯ ಕಣ್ಣಿಲೆ ಕಾಪಾಡಿದೆ, ದೀನ್ ಬಂಧು ದಯಾ ಸಾಗರ. ಹೌದು ತಂದೆ ದೀನ್ ಬಂಧು ದಯಾ ಸಾಗರ. ಮೃಗಚರ್ಮ ಹುಟ್ಟಿದೆ, ಬಿಗದ ಜಟ ಕಟ್ಟಿದೆ, ಗಂಗಿನ ಜಟದ ಗಿಟ್ಟಿದೆ, ಜಗದೀಶ್ವರ ಸತ್ಯ ಜಗದೀಶ್ವರ. ಚಿತಾಭಸ್ಮ ಧರಿಸಿದಿ, ಕಾತ್ಯಾಯನಿಗೆ ವರಸಿದೀಯ.
ಮತ್ತೇನ್ ಮಾಡ್ಯಾನ್ರಿಪ್ಪ ಮುಂದ?
ಚಿತಾಭಸ್ಮ ಧರಿಸಿದಿ, ಕಾತ್ಯಾಯನಿಗೆ ವರಸಿದಿ, ಭಕ್ತರ ಭಾವದಿ ಬೆರೆಸಿದಿ, ಮೃತ್ಯುಂಜಯ ಮಹೇಶ್ವರ. ಹೌದು ತಂದೆ ಮೃತ್ಯುಂಜಯ ಮಹೇಶ್ವರ. ಮಾರ್ಕಂಡ್ಯಾಗ ಉಳಿಸಿದಿ, ಮೂಲಾಧಾರ ತಿಳಿಸಿದಿ, ಮಾಯನ ಸುಡುಗಾಡ ಕಳಿಸಿದಿ, ಜಗದೀಶ್ವರ ಸತ್ಯ ಜಗದೀಶ್ವರ. ಬ್ರಹ್ಮ ಕಪೋಲ ಕೈಯಾಗ ಹಿಡದಿ, ಸೋಮಶೇಖರ ನಾಮ ಪಡದೀಯ. ಬ್ರಹ್ಮ ಕಪೋಲ ಕೈಯಾಗ ಹಿಡದಿ, ಸೋಮಶೇಖರ ನಾಮ ಪಡದಿ, ರಾಮರ ಹೈಮ ನೀನೆ ಆದೆ, ಶ್ರೀ ಅಲ್ಲಾಹು ಅಕ್ಬರ. ಹೌದು ತಂದೆ ಶ್ರೀ ಅಲ್ಲಾಹು ಅಕ್ಬರ. ಗಫೂರು ರಹಿಮನಾದಿ, ಗಾಲಿಬ ಅಬ್ದುಲ್ ಕರೀಮನಾದಿ, ರಬ್ಬೆ ಜುಲ್ ಜಲಾಲನಾದಿ, ಜಗದೀಶ್ವರ ಸತ್ಯ ಜಗದೀಶ್ವರ.
ಕಾಲಕೂಟ ವಿಷ ಕುಡುದಿ ನೀಲಕಂಠ ಅನಸೀದಿಯ.
ಮತ್ತೇನಾಗ್ಯಾನ್ರಿಪ್ಪ ಮುಂದ?
ಕಾಲಕೂಟ ವಿಷ ಕುಡದಿ ನೀಲಕಂಠ ಅನಸಿದಿ, ಬಾಲ್ಯ ಎಲ್ಲ ಸನ್ಮುಖ ನಡದಿ ಮೂಲ ಪ್ರಣಮ ಸಕಲೇಶ್ವರ. ಹೌದು ತಂದೆ ಮೂಲ ಪ್ರಣಮ ಸಕಲೇಶ್ವರ. ಅಂದೇವಾಡಿ ಈಶನಾದಿ ವಿಶ್ವದೋಷನಾಶನಾದಿ ಗೈಬಿಷ ಗುರು ಮಲ್ಲಶನಾದಿ ಜಗದೀಶ್ವರ ಸತ್ಯ ಜಗದೀಶ್ವರ. ಅಂದೇವಾಡಿ ಈಶನಾದಿ ವಿಶ್ವದೋಷನಾಶನಾದಿ ಗೈಬಿಷ ಗುರು ಮಲ್ಲಶನಾದಿ ಜಗದೀಶ್ವರ ಸತ್ಯ ಜಗದೀಶ್ವರ. ಗುಣವಂತ ಜನರ ಮುಂದ ಗುಣಿಸಿ ನಾನು ಹೇಳತೀನಿ,
ಹೌದ್ ಹೌದ್ರಿ. ಹೌದ್ ಹೌದ್, ಏನ್ ಹೇಳ್ತೀರಿಪ್ಪ?
ನಾವು ಶಾಂತಾಗಿ ಕೇಳಿ ಹಾಡುವ ನುಡಿಯ. ಹೌದು ಶಾಂತಾಗಿ ಕೇಳಿ ಹಾಡುವ ನುಡಿಯ. ಅರ್ತು ಮಾರ್ತು ಒಂದು ಅನರ್ಥ ಆದ್ರ ಮಿರಿ ಮಾಪಿ ಮಾಡ್ರಿ ನಮ್ಮ ತಪ್ಪು ತಡಿ. ನೆಪ್ಪಿಗೆ ಬಂದಷ್ಟ ನುಡಿ ಅಪ್ಪಿಕೊಂಡು ಹಾಡುವೇನು.
ಹೌದ್ ಹೌದ್ರಿಪ್ಪ.
ಅರಬಿಗೆ ಬಂದು ಒಂದು ಮರುವೆ ಶನಿಯ. ಹೌದು ಅರಬಿಗೆ ಬಂದು ಒಂದು ಮರುವೆ ಶನಿಯ. ಮರುವಿನೊಳಗ ಮನಿ ಮಾಡೈತಿ ಮಾನವಿದು, ಮರುವಿನೊಳಗ ಅರುವ ಆಯ್ತು ತುಸು ಕೊನೆ. ಮರುಳಿ ಮರುಳಿ ಹುಟ್ಟಿ ಮರುವಿಗೆ ಮೈ ಕೊಟ್ಟಿ
ಹೌದ್ ಹೌದ್ರಿ, ಏನೈತ್ರಿ ಮುಂದ?
ಅರುವೆಂಬುವ ಮನಸ್ಸಿನ ನೆನೆಯ. ಹೌದು ಅರುವೆಂಬುವ ಮನಸ್ಸಿನ ನೆನೆಯ. ಮನಸ್ಸಿನಂತೆ.
ಮಾದೇವ ನೆನೆಸಿದಾಗಿರ್ತಾನ ನೀನು, ಹ್ಯಾಂಗಿದ್ದೆ ಹಂಗ ಅವಂದು ತಾಸಿನ ಶಾನಿ. ಮನಸ ದಿನದಿನಕ ಪರಿ ಪರಿ ತಿರುಗಾಡತೈತಿ.
ಈ ಹೌದ್ ಹೌದ್ರಿ, ಮುಂದೆ ಏನಾಯ್ತ್ರಿಪ್ಪ?
ಮನಸ್ಸಿಗೆ ನಿಲಸಾವ ಯಾವ ಇಲ್ಲೋ ಧಣಿ. ಹೌದು, ಮನಸ್ಸಿಗೆ ನಿಲಸಾವ ಯಾವ ಎಲ್ಲೋ ಧಣಿ. ತಾಸಿನ ಮನಸ ತಾಸಿಗೆ ಇರುವುದಿಲ್ಲ, ಅದಕ್ಕಾಗಿ ಹಾಳಾಯ್ತು ನಮ್ಮ ಜನಗಾನಿ. ಈ ಮನಸ ನೀ ಹಂಗ ಇಡ್ತಿ ಹಂಗೆ ಇರತಾದ, ಹಂಗೆ ಇರತಾದ. ಮನಸ್ಸಿಗೆ ಬಿಟ್ರ ಕೆಡತಾದ, ಬಿಟ್ರ ಕೆಡತಾದ. ಮನಸ್ಸಿಗೆ ಬಿಟ್ಟಲ್ಲೇ ನಡಾವಳಿಯ ಕೆಟ್ಟಾದ, ಹವದು ಕೆಟ್ಟಾದ. ಮನ ಧರ್ಮದೊಡವಿ ಸೂಟಾದ, ಒಡವಿ ಸೂಟಾದ. ಹೆಚ್ಚಿಗೆ ಬಿಟ್ಟುವಟ್ಟಂತೂ ಮತ್ತಿಷ್ಟೇ ಕೆಡತೈತಿ.
ಈ ಹೌದ್ ಹೌದ್ರಿಪ್ಪ, ಏನ್ ಮಾಡ್ಬೇಕ್ರಿ?
ಮನಸ್ಸಿಗೆ ಹಿಡಿಬೇಕು ಖಟ ಪಟ ಮಾಡಿ. ಹೌದು, ಮನಸ್ಸಿಗೆ ಹಿಡಿಬೇಕು ಖಟ ಪಟ ಮಾಡಿ. ಅರ್ತು ಮರ್ತು ಒಂದು ಅನರ್ಥ ಆದ್ರ ಮಿರಿ ಮಾಪಿ ಮಾಡ್ರಿ ನಮ್ಮ ತಪ್ಪು ತಡಿ. ಏಕನಿಷ್ಠೆಯಿಂದ ಮನಸ್ಸಿಗೆ ಹೊಯ್ದಾಡಗುಳ್ಳಾರ್ದವನೇ ಅವನೇ ಸಾಕ್ಷಾತ್ ಪರಮಾತ್ಮನ ಸರಿ. ಹೌದು, ಅವನೇ ಸಾಕ್ಷಾತ್ ಪರಮಾತ್ಮನ ಸರಿ. ಮನಸ್ಸೊಂದ ಕಾಲಕ್ಕ ಹೋದ್ರು ಹೋಗಲ್ಯಾಕ, ನೀವಾದ್ರ ಆಗತಾದ ಪಾಪಕ ಗುರಿ.
ಪಾಪ ಪುಣ್ಯ ಇವೆರಡು ಎಲ್ಲರಿಗೆ ತಿಳಿತೈತಿ.
ಹೌದ್ ಹೌದ್ರಿ, ತಿಳಿತದ್ರಿ.
ತಿಳಿದು ತಿಳಿದು ಬೀಳತಾರ ಬರೀ. ಹೌದು, ತಿಳಿದು ತಿಳಿದು ಬೀಳತಾರ ಬರೀ. ತಿಳಿದೆ ನಮ್ಮ ಸಾಧು ಸಂತರು ಎತ್ತರಿ ಒಳಗೆ ಹಾಡತಿದ್ರು. ಯಾವಾಗೇರೆ ಹಾಡಿರಬೇಕು ನೀವು ಕೇಳಿರಿ. ಗರ್ತಿಗೆ ಗಂಡನಾಶ, ಮೃತ್ಯಕ್ಕ ಮಳಿಯ ಆಶಾ.
ಹೌದ್ ಹೌದ್ರಿಪ್ಪ, ಏನೈತ್ರಿ ಮುಂದ?
ಗಂಡನಾಶದ ಮ್ಯಾಲ ಈಗ ಯಾರು ಇರ್ತಾರೆ? ಹೌದು, ಗಂಡನಾಶದ ಮ್ಯಾಲ ಈಗ ಯಾರು ಇರ್ತಾರೆ? ಗಂಡನಾಶ ಗರ್ತಿಗಿಲ್ಲ, ಮರ್ತದಾಶ ಮಳಿಗಿಲ್ಲ. ಅದಕ್ಕಾಗಿ ನಮಗ ಇಂಥ ದಿನಗಳ ತಂದೇರಿ. ಈ ದಿನಮನೆಲ್ಲ ಚಲೋ ಆವ, ನಮ್ಮಲ್ಲೇ ಚಲೋ ಎಲ್ಲ ಮನಸ, ಚಲೋ ಎಲ್ಲ ಮನಸ. ಮನ ಮಾಸದ ಗುಣ ಇಲ್ಲ, ಪಾಸ ಗುಣ ಎಲ್ಲ ಪಾಸ. ಬೆಳಗಿದರು ದಿನಾನು ನಡೆಯತಾವ ಎಂತ ಕೆಲಸ, ನಡಿತಾವ ಎಂತ ಕೆಲಸ. ಎಲ್ಲಿ ತನಕ ನೋಡಿದರಿದೆ ಹೊಲಸ, ನೋಡಿದರಿದೆ ಹೊಲಸ. ಕಂದರಾಮ ಸಿಂಗ ಬಂದು ವಂದನೆ ಮಾಡಿ ಹೇಳ್ತಾರು,
ಏನ್ ಹೇಳ್ತಾರ್ರಿಪ್ಪ?
ಮುಂದಾಗುವಂಥದು ಮುನ್ನೂಡಿ. ಹೌದು, ಮುಂದಾಗುವಂತಹದು ಮುನ್ನೂಡಿ. ಅರ್ತು ಮರ್ತು ಒಂದು ಅನರ್ಥ ಆದ್ರ ಮೀರಿ ಮಾಪಿ ಮಾಡ್ರಿ ನಮ್ಮ ತಪ್ಪು ತಡಿ.